ಡಕಾಯಿತರ ಗುಂಡಿನ ದಾಳಿಗೆ ಬೆಚ್ಚಿ ಬಿದ್ದುಬಿಟ್ಟಿದೆ ಬೀದರ್. ಇವತ್ತು ಬೀದರ್ನ SBI ಮುಖ್ಯ ಕಚೇರಿಯ ಮುಂದೆನೇ ದಾಳಿಯಾಗಿರೋದಿದು. DC ಕಚೇರಿ ಬಳಿಯಲ್ಲಿ ಸಿನಿಮೀಯ ಶೈಲಿಯಲ್ಲಿ ಶೂಟೌಟ್ ನಡೆದಿದೆ. ಬೈಕ್ನಲ್ಲಿ ಬಂದಂಥ ದರೋಡೆಕೋರರು ಫೈರಿಂಗ್ ಮಾಡಿದ್ದಾರೆ. ಇಲ್ಲಿ ಯಾರ ಮೇಲೆ ಅಂದರೆ ನೋಡಿ, ATMಗೆ ಹಣ ತುಂಬ್ತಾ ಇದ್ರು. ಹಣ ತುಂಬ್ತಾ ಇದ್ದಾಗ ಹಣ ಬೇಕು ಇವ್ರಿಗೆ. ATMಗೆ ಹಣ ತುಂಬೋರು ಹೋಗಿ ಹಣ ಕೊಟ್ಟುಬಿಡಿ, ಎಳೆದಾಡ್ಬಿಟ್ರೆ ಕೊಟ್ಬಿಡ್ತಾರಾ? ಅವ್ರ ಮೇಲೆ ಏನು ಮಾಡಬೇಕು, ಅಟ್ಯಾಕ್ ಮಾಡಬೇಕು ಅಂತ ಅಟ್ಯಾಕ್ ಮಾಡಿಬಿಟ್ಟಿದ್ದಾರೆ. ಹೇಗೆ ಅಂದರೆ ಚಾಕುನೋ ಚೂರಿನೋ ಮಚ್ಚೋ ಕುಡುಗೋಲೋ ಕೊಡ್ಲಿನೋ ಅಲ್ಲ, ಏಕಾಏಕಿ ಗನ್ನೆ. ಬೀದರಲ್ಲಿ ಗುಂಡಿನ ಮೊರತ ಕೇಳಿಸಿದೆ. SBI bank ಸಿಬ್ಬಂದಿ ಮೇಲೇ ಗುಂಡಿನ ದಾಳಿಯಾಗಿರೋದು. ಸ್ಥಳದಲ್ಲಿ ಓರ್ವ ಸಿಬ್ಬಂದಿ ಗಿರಿ ವೆಂಕಟೇಶ್ ಅಂತೇಳಿ ಸತ್ತೇ ಹೋಗಿದ್ದಾರೆ. ಅವರು ಸತ್ತೇ ಹೋಗಿದ್ದಾರೆ ನೋಡಿ, ಗಿರಿ ವೆಂಕಟೇಶ್ ಅಂತೇಳಿ. ಮತ್ತೊಬ್ಬರಿಗೆ ಗಾಯ ಆಗಿದೆ. ಇಲ್ಲಿ ಕಣ್ಣಿಗೆ ಖಾರದ ಪುಡಿ ಎರಚ್ಬಿಟ್ಟು 93 ಲಕ್ಷ ರೂಪಾಯಿ ಹಣವನ್ನು ದೋಚ್ಕೊಂಡು ಹೋಗಿದ್ದಾರೆ ಖದೀಮರು. ಖಾರದ ಪುಡಿ ಹಾಕಿದ್ರು, ಆನಂತರ ಕಣ್ಣು ತೊಳ್ಕೊಂಡಿದ್ದಿದ್ರೆ ಹೋಗ್ತಿತ್ತೇನೋ. ಗುಂಡು ಹಾರಿಸಿದ್ದಕ್ಕೆ ಗೊತ್ತಿಲ್ಲ, ಆ ಜೀವ ಆದರೂ ಬದುಕೊಳ್ತಾ ಇತ್ತೇನೋ. ಹೇಗಿದ್ರೂ ಹಣ ರಿಕವರಿ ಮಾಡೇ ಮಾಡ್ತಾರೆ, ಇವತ್ತಲ್ಲ ನಾಳೆ. ಒಂದು 20-30 ಲಕ್ಷ ಕಡಿಮೆ ಸಿಗಬಹುದು, ಎಲ್ಲಿದ್ದರೂ ಬಿಡಲ್ಲ ಅವ್ರನ್ನ. ಒಂದು ಜೀವ ಅಂತೂ ಹೊರಟು ಹೋಯ್ತಾ ಇದರಲ್ಲಿ. ಕಣ್ಣಿಗೆ ಖಾರದ ಪುಡಿ ಎರಚಿ ಅಕಸ್ಮಾತ್ ಕಿತ್ಕೊಂಡು ಹೋಗಿದ್ದಿದ್ರು ಪೊಲೀಸರು ಇವತ್ತೋ ನಾಳೆನೋ ನಾಡಿದ್ದೋ ಅದನ್ನು ಹುಡುಕಿ ಹಿಡ್ಕೊಂಡು ಬಂದೇ ಬರ್ತಾರೆ. ಆದರೆ ಗುಂಡಿನ ದಾಳಿ ಮಾಡಿಬಿಟ್ಟಿದ್ದಾರಲ್ಲ, ಈ ದಾಳಿ ಆದಾಗ ಒಬ್ಬರು ಸತ್ತು ಹೋಗಿದ್ದಾರಲ್ಲಿ. 5 ರೌಂಡ್ಸ್ ಅಂದರೆ 5 ರೌಂಡ್ಸು ಇಲ್ಲಿ ಫೈರ್ ಮಾಡಿರೋದು. 5 ಸುತ್ತಿನ ಗುಂಡಿನ ದಾಳಿ ನಡೆಸಿ ಹಣದ ಜೊತೆಗೆ ಪರಾರಿಯಾಗಿಬಿಟ್ಟಿದ್ದಾರೆ. ಸ್ಥಳದಲ್ಲಿ ಪೊಲೀಸರ ಪರಿಶೀಲನೆ ನಡೀತಾ ಇದೆ. ನಗರದ ಎಲ್ಲೆಡೆ ನಾಕಾಬಂದಿಯನ್ನು ಹಾಕಲಾಗಿದೆ.